ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಬೆಳವಣಿಗೆ ನಡೆದಿದೆ. ಧರ್ಮಸ್ಥಳ ವಿರೋಧಿ ಬುರುಡೆ ಗ್ಯಾಂಗ್ನ ಮುಖವಾಡ ಕಳಚಿ ಬಿದ್ದಿದೆ. ಅತ್ಯಾಚಾರ, ಕೊಲೆಗಳು ಅಂತ ಹೇಳಿದವರಿಂದಲೇ ಕೇಸ್ ರದ್ದಿಗೆ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಧರ್ಮಸ್ಥಳ ವಿರೋಧಿ ಷಡ್ಯಂತ್ರ ಕೇಸ್ ರದ್ದಿಗೆ ಬುರುಡೆ ಗ್ಯಾಂಗ್ ಅರ್ಜಿಯನ್ನ ಸಲ್ಲಿಸಿತ್ತು. ಪೊಲೀಸರಿಂದ ಒಂದೇ ಎಫ್ಐಆರ್ನಲ್ಲಿ ಅಸಹಜ ಸಾವು, ಷಡ್ಯಂತ್ರದ ಕೇಸ್, ಈ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರದ್ದು ಕೋರಿ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಎಸ್ಐಟಿ ಬಂಧನವನ್ನ ತಪ್ಪಿಸಿಕೊಳ್ಳೋದಿಕ್ಕೆ ಷಡ್ಯಂತ್ರ ಮಾಡಿದವರ ಕೊನೆಯ ಪ್ರಯತ್ನ ಇದ. ಹಾಗಾದ್ರೆ ಈ ನಡೆ ಈಗ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಧರ್ಮಸ್ಥಳ ಪ್ರಕರಣದಲ್ಲಿ ನಡೆದಿರುವಂತಹ ಅತ್ಯಂತ ಮಹತ್ವದ ಬೆಳವಣಿಗೆ ಇದು. ನವೆಂಬರ್ ಹನ್ನೆರಡರವರೆಗೆ ಬುರುಡೆ ಗ್ಯಾಂಗ್ಗೆ ಹೈಕೋರ್ಟ್ ಈಗ ರಿಲೀಫ್ ಕೊಟ್ಟಿದೆ. ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಬುರುಡೆ ಗ್ಯಾಂಗ್ ಈಗ ತಾತ್ಕಾಲಿಕ ರಿಲೀಫ್ ಸಿಕ್ಕಿರೋದು.
ಸ್ಥಳ ಬುರುಡೆ ಪ್ರಕರಣದಲ್ಲಿ ಆಶ್ಚರ್ಯಕರ ಎನ್ನಬಹುದಾದ ಬೆಳವಣಿಗೆ. ಬುರುಡೆ ಗ್ಯಾಂಗು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದೆ. ನನ್ನ Asianet Suvarna News ರಾತ್ರಿ ಹತ್ತು ಗಂಟೆಗೆ ಈ ಸುದ್ದಿಯನ್ನು ಬ್ರೇಕ್ ಮಾಡ್ತು. ಪ್ರಕರಣವನ್ನ ರದ್ದುಗೊಳಿಸಬೇಕು ಅಂತ ಯಾವ ವಿಷಯದಲ್ಲಿ ಭೂಮಿ ಆಕಾಶ ಒಂದು ಮಾಡಿ ಕೇಸ್ ರಿಜಿಸ್ಟರ್ ಆಗುವಂತೆ ನೋಡಿಕೊಂಡಿದ್ದರೋ, ಎಸ್ I T ರಚನೆಯಾಗುವಂತೆ ನೋಡಿಕೊಂಡಿದ್ದರೋ, ತಮ್ಮ ಆಯ್ಕೆಯ ಅಧಿಕಾರಿ ಎಸ್ I T chief ಆಗುವಂತೆ ನೋಡಿಕೊಂಡಿದ್ದರೋ, ಆ ಪ್ರಕರಣವನ್ನು ರದ್ದು ಮಾಡಿ ಅಂತ ಕೋರ್ಟಿಗೆ ಬಂದಿದ್ದಾರೆ. ನ್ಯಾಯಾಲಯದಲ್ಲಿ ವಿಚಾರಣೆ ಶುರುವಾಗಿದೆ. ನ್ಯಾಯಾಲಯದಲ್ಲಿ ಅವರಿಗೊಂದು ತಾತ್ಕಾಲಿಕ ರಿಲೀಫ್ ಕೂಡ ಸಿಕ್ತು. ಎಸ್ I T ವಿಚಾರಣೆಗೆ ಹದಿಮೂರು ದಿನಗಳ ಕಾಲ ತಡೆ.
ನ್ಯಾಯಾಲಯ ಮತ್ತೆ ಮತ್ತೆ ಇವತ್ತು ಪ್ರಶ್ನೆ ಕೇಳಿದೆ. ವಿಚಾರಣೆಗೆ ಕರೆ ಕರೆದ್ರೆ ಬಾರದಿದ್ದಾಗ ಅವ್ರಿಗೆ ಯಾಕೆ ರಿಲೀಫ್ ಕೊಡಬೇಕು ಅಂತ. ಆದರೂ ರಿಲೀಫ್ ಕೊಟ್ಟಿದೆ. ನವೆಂಬರ್ ಹನ್ನೆರಡನೇ ತಾರೀಖಿನ ತನಕ ಎಸ್ ಐ ಟಿ ತನಿಖೆಗೆ ತಡೆ.
ಎಷ್ಟೆಷ್ಟು ಒಂದು ವ್ಯಕ್ತಿ, ಕುಟುಂಬ, ಸಂಸ್ಥೆ ಡ್ಯಾಮೇಜ್ ಮಾಡೋಕ್ಕೆ ಸಾಧ್ಯನೋ ಡ್ಯಾಮೇಜ್ ಮಾಡಿದ್ದಾರೆ. ಈಗ ನಾನು ನನಗೆ ತಿಳಿದಂಥ, ನನಗಿರೋ ಸರ್ಕಾರಿ ಮಾಹಿತಿ ಬಗ್ಗೆ ನಾನು ಮಾತಾಡಲಿಲ್ಲ. ಆ್ಯಸ್ ಎ ಪರ್ಸ್ನಲ್ ನನಗೂ ಗೊತ್ತಿರುವಂಥ ವಿಚಾರ, ಧರ್ಮಸ್ಥಳದಲ್ಲಿ ಏನು ನಡೀತಾ ಇದೆ ಇದೆಲ್ಲ ನಾನು ನಮ್ಮದೇ ಆದಂಥ ಅನೇಕ ಅನುಭವದಿಂದ ನಾನು ನಾನು ಮಾತಾಡಿದ್ದೀನಿ. ಏಕೆಂದರೆ ಅವರ ವ್ಯಕ್ತಿತ್ವನೇ ಬೇರೆ. ಸೊ ಆ ಸಂಸ್ಥೆಗೆ ಡ್ಯಾಮೇಜ್ ಆಗ್ತಾ ಇತ್ತಲ್ಲ ಅನ್ನೋದು ನಮಗೆ ಭಾಳ. ಏಕೆಂದರೆ.
ಈಗ ಎಸ್ ಐ ಟಿ ತನಿಖೆ ಮಾಡಿದ್ದರಿಂದ ನಿಜ ಆಚೆ ಬರ್ತಾ ಇದೆ. ನಮ್ಮ ಸರ್ಕಾರ ಮಾಡಿದ ಉದ್ದೇಶನೇ ಅಲ್ಲಿರ್ತಕ್ಕಂಥ ವಾಸ್ತುಸ್ಥಿತಿ ತಿಳಿಬೇಕು ಅಂತ. ಯಾಕೆಂದರೆ ಭಾಳ ವರ್ಷಗಳಿಂದ ಕೂಡ ಅಲ್ಲಿ ಅಪಪ್ರಚಾರ ಆಗ್ತಾ ಇತ್ತು.
ಯಾವ ಒಂದು ಸಂಚಲನ ಇಡೀ ದೇಶದಲ್ಲೇ ಮೂಡಿಸಿದ್ರು. ಈಗ ಮತ್ತೆ ನಾವು ಬಂದು ಅದು ಯಾರ್ದು ವಾಪಸ್ ತೊಗೊಳ್ಬೇಕು ಅಂತ ಹೇಳ್ತಾ ಇದ್ರು ನನಗೆ ಗೊತ್ತಿಲ್ಲ. ಕಂಪ್ಲೇನೆಂಟೇ ಹೇಳ್ತಾ ಇದ್ದಾರಾ ಅಥವಾ ಇನ್ನೊಬ್ರು ಬೇರೆ ಯಾರು ಹೇಳ್ತಾ ಇದ್ದಾರಾ ಗೊತ್ತಿಲ್ಲ. ಆದರೆ ತನಿಖೆ ಮುಂದುವರೆದಿದೆ. ತನಿಖೆ ಒಂದು ಕೊನೆಯ ಹಂತದಕ್ಕೆ ಹಂತಕ್ಕೆ ಬರ್ತಾ ಇರುವಂಥ ಸನ್ನಿವೇಶದಲ್ಲಿ ಈಗ ಇದಕ್ಕೆಲ್ಲ ಬಹುಶಃ ಅವಕಾಶಗಳು ಸಿಗೋದಿಲ್ಲ. ಇದಕ್ಕೆ ಯಾವುದೇ ರೀತಿಯ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಅವಕಾಶ ಇರೋದಿಲ್ಲ ಅಂತ.
ಈ ಧರ್ಮಸ್ಥಳದ ವಿಚಾರ ಇದು ಕಾಂಗ್ರೆಸ್ ಪ್ರಾಯೋಜಿತವಾದಂಥ ಒಂದು ಸ್ಕೀಮ್ ಅಷ್ಟೇ. ಇದು ಇದರಲ್ಲಿ ಮುಖ್ಯ ಪಾತ್ರದಾರರೇ ಸರ್ಕಾರ. ಎಲ್ಲ ಪ್ರಾಯೋಜಕತ್ವವನ್ನು ಮಾಡ್ತಾ ಇದ್ದಾರೆ. ಈ ಕೋರ್ಟ್ ಮುಂದೆ ನಿಂತಿದೆ. ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಇಲ್ಲೂ ನಿಮ್ಮ ನಾಟಕವನ್ನು ಆಡಬೇಡಿ. ಅಲ್ಲೂ ಸಮರ್ಥವಾಗಿ ಸರ್ಕಾರದ ನಿಲುವು ಧರ್ಮಸ್ಥಳವನ್ನು ಅಪವಿತ್ರ ಮಾಡಬೇಕು ಅಂತ ಏನು ಹೊರಟಿದ್ದಾರೆ ಈ ತಿಮ್ರೋಡಿ ಗ್ಯಾಂಗ್, ಇದಕ್ಕೆ ಸರಿಯಾದಂಥ ಶಿಕ್ಷೆ ಆಗಬೇಕು ಅಂತ ಇಡೀ ರಾಜ್ಯ ಅಲ್ಲ, ಇಡೀ ಪ್ರಪಂಚದ ಮೂಲೆ ಮೂಲೆಗಳಿಂದನೂ ಕೂಡ ಜನ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಇಲ್ಲೇನಾದರೂ ತಪ್ಪಿದ್ರೆ ನೀವು ಪಕ್ಕಾ ಪ್ರಾಯೋಜಿತರು ಅನ್ನೋದು ಅರ್ಥ ಆಗ್ತದೆ ರಾಜ್ಯದ ಜನತೆಗೆ. ಅಪವಿತ್ರ ಮಾಡಬೇಕು.
ಸರ್ಕಾರ ಗಂಭೀರ ತಮ್ಮ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ. ಧರ್ಮಸ್ಥಳದ ಬಗ್ಗೆ ಇದ್ದಂತ ಶ್ರದ್ಧೆಯನ್ನ ಹಾಳು ಮಾಡಿರ್ತಕ್ಕಂಥ ಈ ಬುರುಡೆ ಗ್ಯಾಂಗ್, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಹಿಳೆಯರು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ರು, ಇಡೀ ರಾಜ್ಯದ ಜನ, ಇಡೀ ಭಾರತ ದೇಶದ ಜನ ಹೋಗ್ತಾ ಇದ್ರು. ಆ ಶ್ರದ್ಧೆಯನ್ನ, ಭಕ್ತಿಯನ್ನ ಹಾಳು ಮಾಡಿರ್ತಕ್ಕಂಥ, ಭಂಗ ಮಾಡಿರ್ತಕ್ಕಂಥ ಈ ಹಿಂದೂ ಧರ್ಮ ದ್ರೋಹಿ ಗ್ಯಾಂಗ್ ಏನಿದೆ, ಇವ್ರ ಮೇಲೆ ಕ್ರಮವನ್ನ ಸರ್ಕಾರ ಯಾಕೆ ತೆಗೆದುಕೊಳ್ತಾ ಇಲ್ಲ? ನಾನು ಆಗ್ರಹ ಪಡಿಸ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ಮತ್ತು ಗೃಹ ಮಂತ್ರಿಗಳಲ್ಲಿ ಕೂಡಲೇ ಇವರ ಮೇಲೆ ಹೊಸ ಸೆಕ್ಷನ್ಗಳನ್ನು ಹಾಕಿಬಿಟ್ಟು ಇವ್ರನ್ನ ಬಂಧಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. ಯಾಕೆ ಈ ಟೀಮ್ ಬಗ್ಗೆ, ಈ ಬುರುಡೆ ಗ್ಯಾಂಗ್ ಬಗ್ಗೆ ಸರ್ಕಾರ ಗಂಭೀರ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ?
ತಗೊಂಡಿದ್ದಾರೆ.
ಆ, ಏನು ಕಾನೂನು ನೋಡೋಣ, ಏನು ಪ್ರಕ್ರಿಯೆ ಇದೆ. ಆ, ನೋಡಿ, ಅಂತ್ಯದಲ್ಲಿ ನಮಗೆಲ್ಲರಿಗೂ ಕೂಡ ಆ, ಈ ಒಂದು ಮೂಲತಃ ಏನು ಕೇಸ್ ಇತ್ತು ಸೌಜನ್ಯದ ಒಂದು ಕೇಸ್ನಲ್ಲಿ, ನಂತರ ಇದೇನೇನು ಆಚೆಗೆ ಬಂದಿದೆ, ತಾರ್ಕಿಕ ಅಂತ್ಯವರೆಗೂ ಹೋಗಬೇಕಾಗಿದೆ. ನ್ಯಾಯ ಸಿಗುವಂಥದ್ದು ಕೆಲಸದಲ್ಲಿ ನಾವೆಲ್ಲರೂ ಆ, ಒಂದೇ ಒಂದು ಅಭಿಪ್ರಾಯದಲ್ಲಿದ್ದೀವಿ. ಆ ನ್ಯಾಯ ಸಿಕ್ಕಲೇಬೇಕಾಗಿದೆ. ತಪ್ಪಾಗಿದ್ದರೆ ಅದಕ್ಕೂ ಕೂಡ ನಾವು ಒಂದು ನ್ಯಾಯ ಕೊಡಬೇಕಾಗಿದೆ. ಅದೇ ಅಂತೆ ಇವಾಗ ಅವ್ರ ಕೇಸನ್ನೇ ವಾಪಸ್ ತಗೊಂಡಿದ್ದಾರೆ. ಆ, ಏನು ಕಾನೂನು ನೋಡೋಣ, ಏನು ಪ್ರಕ್ರಿಯೆ ಇದೆ. ಆ, ನೋಡಿ, ಅಂತ್ಯದಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.